ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳಿಗೆ DKB English learning ಕ್ಲಾಸ್ಗೆ ಸ್ವಾಗತಿಸುತ್ತಾ ಇವತ್ತಿನ ಕ್ಲಾಸನ್ನು ಪ್ರಾರಂಭಿಸೋಣ. ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳು, fifth standard students, part 2 English text book ಆಗಿರ್ತಕ್ಕಂಥ ಪೇಜ್ ನಂಬರ್ 1 ಅನ್ನು ಎಲ್ಲರೂ ಓಪನ್ ಮಾಡ್ರಿ. ನಾನು ಎಕ್ಸ್ಟರ್ಡೇ ಕ್ಲಾಸಲ್ಲಿ ನಿಮಗೆ ಪ್ರೀ ರೀಡಿಂಗ್ ಆಕ್ಟಿವಿಟಿ ಮತ್ತು ನ್ಯೂ ವರ್ಡ್ಸ್ಗಳನ್ನು ರೈಟ್ ಮಾಡಿಸಿದ್ದೀನಿ. Lesson number 6, The Warrior Who Brought Glory ಅಂತಕ್ಕಂಥ ಲೆಸನ್ ಅನ್ನ ಇವತ್ತು ನಾವು ಇದರಲ್ಲಿ ಕಂಟಿನ್ಯೂಸ್ ಆಗಿ ಪೇಜ್ ನಂಬರ್ 2 ಅನ್ನ ಪ್ರಾರಂಭಿಸೋಣ. Okay, listen here, students, see the pictures. All are students, open your text book, touch your fingers also. Page number 2ನ್ನ open ಮಾಡ್ರಿ. ಎಲ್ಲ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಕಾಣ್ತಕ್ಕಂಥ ಇಮೇಜಸ್ಸು ಇವರೇ ಯಾರಪ್ಪ ಅಂತಂದ್ರ Sam Manekshaw. He is a very famous warriors. ಈತ ಒಬ್ಬ ಪ್ರಸಿದ್ಧ ಯೋಧ ಅಂತ ನಾವು ಹೇಳ್ಬೋದು. ಓಕೆ, ತಡ ಮಾಡದೆ ಇವತ್ತಿನ ಕ್ಲಾಸನ್ನ ಪ್ರಾರಂಭಿಸೋಣ. ಎಲ್ಲ ವಿದ್ಯಾರ್ಥಿಗಳು ಕೂಡ ನೀವು ಫಿಂಗರ್ ಅನ್ನ ಟಚ್ ಮಾಡಬೇಕು. Okay, listen here, students. Sam Hormusji Framji Jamsetji Manekshaw or Sam Manekshaw, as he is better known, was born in Amritsar on 3 April 1914. ಈ ಶ್ಯಾಮ್ ಮಣೇಕ್ಷ ಅವರ ಪೂರ್ಣವಾದ ಹೆಸರು ಏನಪ್ಪಾ ಅಂತಂದ್ರ, ಎಲ್ಲರೂ ಕೂಡ ಆ ಫಸ್ಟ್ ಬರ್ತಕ್ಕಂಥ ಶ್ಯಾಮ್ ಹರ್ಮುಜಿ ಪ್ರಮ್ಜಿ ಶ್ಯಾಮ್ ಸೇಡ್ಜಿ ಮಣೇಕ್ಷ ಕೆಳಗಡೆ ಅಂಡರ್ಲೈನ್ ಅನ್ನ ಮಾಡ್ಕೋಬೇಕು. ಅದೇ ರೀತಿಯಾಗಿ was born in Amritsar on 3 April 1914 ಕೆಳಗಡೆ ಕೂಡ ನೀವು ಅಂಡರ್ಲೈನ್ ಅನ್ನ ಮಾಡ್ಕೊಡ್ರಿ. ಕೈಯಲ್ಲೆಲ್ಲರೂ ಕೂಡ ಪೆನ್ಸಿಲ್ ಅನ್ನ ಇಟ್ಕೊಡ್ರಿ. Okay, this is important question also, 1 marks question. ಈ ಶ್ಯಾಮ್ ಹರ್ಮುಜಿ ಪ್ರಮ್ಜಿ ಜಾಮ್ ಸೆಡ್ಜಿ ಮಣೇಕ್ಷ ಅಂತ ಕೂಡ ಇವರನ್ನ ಕರಿತಿದ್ರು. ಅತ್ತೆ ಅಲ್ಲದೆ ಶ್ಯಾಮ್ ಮಣೇಕ್ಷ ಅಂತ ಕೂಡ ಇವರನ್ನ ಕರೀತಾ ಇದ್ರು. ಇವರು ಶ್ಯಾಮ್ ಮಣೇಕ್ಷ ಅಂತ ಹೆಚ್ಚು ಪರಿಚಿತರಾಗಿದ್ರು. ಇವ್ರು ಯಾವಾಗ ಜನಿಸ್ತಾರಪ್ಪ ಅಂತಂದ್ರ ಏಪ್ರಿಲ್ 3, 1914ರಂದು ಅಮೃತ್ಸರ್ ಅಂತಕ್ಕಂಥದಲ್ಲಿ ಇವರು ಜನಿಸ್ತಾರ. Okay, next one. Even as a child he displayed he ambition to join the army. ಇವರು ಬಾಲ್ಯದಲ್ಲಿಯೇ, ಒಂದು ಸಣ್ಣ ವಯಸ್ಸಿನಲ್ಲಿಯೇನ ಅವರ ಸೈನ್ಯಕ್ಕೆ ಸೇರ್ಬೇಕು, ನಾನು ಆರ್ಮಿಗೆ ಸೇರ್ಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯನ್ನ ಪ್ರದರ್ಶನೆಯನ್ನ ಮಾಡಿರ್ತಾರ, ತೋರ್ಸಿರ್ತಾರ. ನೋಡ್ರಿ, ಬಾಲ್ಯದಲ್ಲಿ ಎಲ್ಲರೂ ಕೂಡ ಒಂದು ಅತ್ಯುತ್ತಮವಾದ ಕನಸನ್ನ ಕಟ್ಕೊಂಡಿರ್ತಾರ. ಅದೇ ರೀತಿಯಾಗಿ ನೀವು ಕೂಡ ಕಟ್ಕೊಂಡಿರ್ಬಹುದು. ಅದು ನಿಮ್ ಕನಸು ಕೂಡ ನನಸಾಗ್ಲಿ. ಶ್ಯಾಮ್ ಮಣೇಕ್ಷ ಅವರು ಯಾವ ರೀತಿಯಾಗಿರ್ತಕ್ಕಂಥ ಕನಸನ್ನ ಕಟ್ಕೊಂಡಿರ್ತಾರಪ್ಪ ಅಂತಂದ್ರ, ಒಬ್ಬ ನನ್ನ ವೀರ ದೇಶ ಯೋಧನಾಗಬೇಕು ಅಂತಕ್ಕಂಥ ಒಂದು ಕನಸನ್ನ ಕಟ್ಕೊಂಡಿದ್ರು. Out from Sherwood College in Nainital after completing his class 11 senior Cambridge, Manekshaw appeared for the army entrance examination in 1932.
ಬಾಲ್ಯದಲ್ಲಿಗೆ ಸೈನ್ಯಕ್ಕೆ ಸೇರುವಂತಹ ಕನಸನ್ನ ಕಂಡಿರ್ತಕ್ಕಂಥ ಈ ಶ್ಯಾಮ್ ಮಣೇಕ್ಷ ಅವರು ನೈನಿತಾಲ್ನಲ್ಲಿ ಶೇರ್ವುಡ್ ಕಾಲೇಜಿನಲ್ಲಿ ಇವರ ತಮ್ಮ ಫಸ್ಟ್ ಇಯರ್ ಅನ್ನ, ಅಂದ್ರೆ 11ನೇ ತರಗತಿಯ ಸೀನಿಯರ್ ಕ್ಯಾಂಬ್ರಿಡ್ಜ್ ಅನ್ನ ಮುಗಿಸ್ತಾರ. ಅದರ ನಂತರ ಮಣೇಕ್ಷ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಸೇನಾ ಪ್ರವೇಶ ಪರೀಕ್ಷೆಗೆ ಹಾಜರಾಗ್ತಾರು. ಅದು ಯಾವಾಗ ಅಂತಂದ್ರ 1932ರಲ್ಲಿ ಇವರು ಸೇನಾ ಪರೀಕ್ಷೆಗೆ ಇವರು ಹಾಜರಾಗ್ತಾರ. ಓಕೆ, ನೆಕ್ಸ್ಟ್ ಒನ್ ನೋಡ್ಬೇಕಪ್ಪ ಅಂತಂದ್ರ, listen here students, next one. ಎಲ್ಲ ವಿದ್ಯಾರ್ಥಿಗಳು ಕೂಡ ನೀವು ಫಿಂಗರ್ ಅನ್ನ ಟಚ್ ಮಾಡ್ರಿ. ಓಕೆ, 1932ರೊಳಗು ಆರ್ಮಿ ಎಂಟ್ರೆನ್ಸ್ ಎಕ್ಸಾಮಿಗೆ ಇವರು ಹಾಜರಾಗ್ತಾರ. There were 1200 applicants along with him for 15 vacancies. ನೋಡ್ರಿ, ಅವರೇನು 1932ರಲ್ಲಿ ಆರ್ಮಿ ಎಕ್ಸಾಮ್ ಅನ್ನ, ಎಂಟ್ರೆನ್ಸ್ ಎಕ್ಸಾಮ್ ಅನ್ನ ಬರೆದಿರ್ತಾರಲ್ಲ, ಅವಾಗ ಎಷ್ಟು ಜನ ಅಪ್ಲಿಕೆಂಟ್ಸ್ ಇದ್ರುಪ್ಪ ಅಂತಂದ್ರ, ಎಷ್ಟು ವಿದ್ಯಾರ್ಥಿಗಳ ಅಪ್ಲಿಕೇಶನ್ ಹಾಕಿದ್ರತಂದ್ರ 1200 ಜನ. ಅದರಲ್ಲಿ ಇವರು ಕೂಡ ಒಬ್ರು. ಅದರಲ್ಲಿ ವೇಕೆನ್ಸಿ ಎಷ್ಟಿದ್ದು? 15 ವೇಕೆನ್ಸಿಗಳ ಮಾತ್ರ ಇದ್ದು. ಅಲ್ಲಿ ಬಹಳಷ್ಟ ವೇಕೆನ್ಸಿಗಳ ಕಡಿಮೆ ಇದ್ದು. ಅದರಲ್ಲಿ ನೋಡ್ರಿ, 1200 ಜನರಲ್ಲಿ ಅಂದ್ರೆ 15 ಮೆಂಬರ್ಸ್ ಮಾತ್ರ ಅವರು ಚಾಯ್ಸ್ ಮಾಡ್ಕೋತಾ ಇದ್ರು. ಅದರೊಳಗೆ ಯಾರಪ್ಪ ಅಂತಂದ್ರೆ ಒಬ್ಬ ಶ್ಯಾಮ್ ಮಣೇಕ್ಷ ಕೂಡ ಒಬ್ರು ಅಪ್ಲಿಕೇಶನ್ ಹಾಕಿದ್ರು. He was not sure if he could make it. He was not sure if he could make it. ನೋಡ್ರಿ, ಅವರು ಕೂಡ ಅದನ್ನು ಮಾಡಬಹುದೇ ಎಂದು ಅವರಿಗೆ ಖಚಿತವಿರಲಿಲ್ಲ. ಅಂದ್ರೆ ಇದು ನನ್ನಿಂದ ಆಗ್ತೈತಿ ಅಂತಕ್ಕಂಥ ನಂಬಿಕೆ ಅವರಲ್ಲಿಯೂ ಕೂಡ ಇರಲಿಲ್ಲ. However, he was successful. ಆದ್ರೂ ಕೂಡ, ಅಷ್ಟೊಂದು ಇದ್ರೂ ಕೂಡ ಅವ್ರೇನಾಗ್ತಾರಪ್ಪ ಅಂತಂದ್ರ ಆ ಎಕ್ಸಾಮ್ ಅಲ್ಲಿ ಯಶಸ್ವಿಯನ್ನ ಕಾಣ್ತಾರ, ಸಕ್ಸಸ್ ಅನ್ನ ಹೊಂದ್ತಾರ. In 1934, he passed out from the Indian Military Academy at Dehradun. 1934ರಲ್ಲಿ Sam Manekshaw ಅವರು ಡೆಹ್ರಾಡೂನಲ್ಲಿರ್ತಕ್ಕಂಥ ಭಾರತೀಯ ಮಿಲಿಟರಿ ಅಕಾಡೆಮಿಯಿಂದ ಇವರು ಉತ್ತೀರ್ಣರಾಗಿ ಹೊರ ಹೊಮ್ತಾರು ಅಂತಕ್ಕಂಥದ್ದು ಈ ಫಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ನಾವು ನೋಡಿದೀವಿ. ಇಲ್ಲಿ ನೋಡ್ರಿ, ಇದರಲ್ಲಿ ಬರ್ತಕ್ಕಂಥದ್ದು ಏನಪ್ಪ ಇಂಪಾರ್ಟೆಂಟ್ ಅಂತಂದ್ರ ನೆನಪಿಟ್ಕೋಬೇಕು. ಶ್ಯಾಮ್ ಮಣೇಕ್ಷ ಅವರನ್ನ ಏನಂತ ಕರಿತಾ ಇದ್ರು? ಶ್ಯಾಮ್ ಹರ್ಮುಜ್ಜಿ ಪ್ರಮ್ಜಿ ಜಾಮ್ಸೇಡ್ಜಿ ಮಣೇಕ್ಷ ಅಥವಾ ಶ್ಯಾಮ್ ಮಣೇಕ್ಷ ಎಂದೇ ಇವರು ಪರಿಚಿತರಾಗಿದ್ರು. ಇವರು ಏಪ್ರಿಲ್ 3, 1914ರಲ್ಲಿ ಅಮೃತ್ಸರ್ನ ಹುಟ್ಟುತ್ತಾರ. ಆಮೇಲೆ ಇವರು ಬಾಲ್ಯದಲ್ಲಿಯೇ ಯಾವ ಕನಸನ್ನ ಕಂಡಿರ್ತಾರಪ್ಪ ಅಂತಂದ್ರೆ ಒಬ್ಬ ವೀರ ಯೋಧನಾಗಬೇಕು, ನಾನು ಆರ್ಮಿಗೆ ಹೋಗ್ಬೇಕು ಅಂತಕ್ಕಂಥ ಒಂದು ಕನಸನ್ನ ಕಂಡಿರ್ತಾರೋ. ಅವರು ಶೇರ್ವುಡ್ ಕಾಲೇಜ್, ನೈನಿತಾಲಲ್ಲಿರ್ತಕ್ಕಂಥ ಶೇರ್ವುಡ್ ಕಾಲೇಜಿನಲ್ಲಿ ಫಸ್ಟ್ ಇಯರ್ ಅನ್ನ ಮುಗಿಸ್ತಾರ.
ಅಷ್ಟೇ ಅಲ್ಲದೆ ಇವರು 1932ರಲ್ಲಿ ಆರ್ಮಿ ಎಂಟ್ರೆನ್ಸ್ ಎಕ್ಸಾಮ್ ಅನ್ನ ಬರೀತಾರೋ, ಎಂಟ್ರೆನ್ಸ್ ಎಕ್ಸಾಮ್ ಅನ್ನ ತರಬೇತಿಗೆ ಹೋಗ್ತಾರೋ. ಅವಾಗ ಎಷ್ಟು ಜನ ಅಪ್ಲಿಕೇಶನ್ಸ್ ಇದ್ರಪ್ಪ ಅಂತಂದ್ರ 1200 ಜನ ಅಪ್ಲಿಕೆಂಟ್ಸ್ ಇದ್ರು. ಅದರಲ್ಲಿ 15 ವೇಕೆನ್ಸಿ ಮಾತ್ರ ಇದ್ದು, ಅದರೊಳಗೆ ಯಾರಪ್ಪ ಅಂತಂದ್ರ ಶಾಮ್ ಮಣೇಕ್ಷ ಕೂಡ ಒಬ್ಬರಾಗಿದ್ರು. ಇವರಿಗೆ ಈ ಎಕ್ಸಾಮ್ ಅಲ್ಲಿ ನಾನು ಪರಿಣಿತಿಯನ್ನ ಹೊಂದಿತೇನೋ ಅಂತಕ್ಕಂಥ ಕನಸನ್ನು ಕೂಡ ಇವರು ಕಂಡಿರ್ಲಿಲ್ಲ. ಆದ್ರೂ ಕೂಡ ಇವರು ತಮ್ಮ ಅದರಲ್ಲಿ ಯಶಸ್ವಿಯನ್ನ ಹೊಂದಿ 1934ರಲ್ಲಿ ಇಂಡಿಯನ್ ಮಿಲಿಟರಿ ಅಕಾಡೆಮಿ, ಡೆಹ್ರಾಡೂನಲ್ಲಿರ್ತಕ್ಕಂಥ ಇಂಡಿಯನ್ ಮಿಲಿಟರಿ ಅಕಾಡೆಮಿಯಿಂದ ಇವರು ಉತ್ತೀರ್ಣರಾಗಿ ಹೊರ ಹೊಮ್ತಾರೋ ಅಂತಕ್ಕಂಥದ್ದು ಈ ಫಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ನೋಡಿದ್ವಿ. ಓಕೆ, ನಿಮಗೇನಾದ್ರೂ ಡೌಟ್ ಇದ್ರೆ, ಯಾವ ಮೀನಿಂಗ್ ಆದ್ರೂ ಗೊತ್ತಾಗ್ಲಿಲ್ಲಪ್ಪ ಅಂತಂದ್ರ ನೀವೇನ್ ಮಾಡ್ಬೋದು, ಕಮೆಂಟ್ ಮುಖಾಂತರ ನನಗೆ ಕೇಳ್ಬೋದು, ಹೇಳ್ತೀನಿ. ಓಕೆ, ನೆಕ್ಸ್ಟ್ ಪ್ಯಾರಾವನ್ನ ನೋಡೋಣ ವಿದ್ಯಾರ್ಥಿಗಳೇ. ಎಲ್ಲ ವಿದ್ಯಾರ್ಥಿಗಳು ಕೂಡ ನೀವು ಫಿಂಗರ್ ಅನ್ನ ಟಚ್ ಮಾಡ್ತಾ ಹೋಗ್ಬೇಕು, ಅಂದ್ರೆ ನಿಮಗೆ ಮಾತ್ರ ಗೊತ್ತಾಗತ್ತದು. Next one para, Manekshaw took part in World War II. Manekshaw took part in World War II. He was defending Burma against the Japanese attack. Manekshaw ಎರಡನೇ ಮಹಾಯುದ್ಧದಲ್ಲಿ ಕೂಡ ಭಾಗವಹಿಸಿದರು. ನೋಡ್ರಿ, ಮೊದಲನೇ ಮಹಾಯುದ್ಧ, ಎರಡನೇ ಮಹಾಯುದ್ಧ ಅಂತಕ್ಕಂಥವು ನಮ್ಮಲ್ಲಿ ದೊಡ್ಡ ಮಹಾಯುದ್ಧಗಳು ನಡೆದಿರ್ತಾವ. ಅದ್ರಾಗ ಎರಡನೇ ಮಹಾಯುದ್ಧದೊಳಗ ಈ ಶ್ಯಾಮ್ ಮಣೇಕ್ಷ ಕೂಡ ಭಾಗವಹಿಸಿದ್ರು. ಅವರು ಜಪಾನಿನ ದಾಳಿಯ ವಿರುದ್ಧ ಬರ್ಮಾವನ್ನ ರಕ್ಷಿಸುತ್ತಿದ್ದರು. ಜಪಾನ್ ಮತ್ತು ಬರ್ಮಾಕ್ಕ ಯುದ್ಧ ನಡೆದಿತ್ತು. ಅವಾಗ ಶ್ಯಾಮ್ ಮಣೇಕ್ಷ ಅವರು ಬರ್ಮಾ ದೇಶದ ಜೊತೆಗೂಡಿ ಬರ್ಮಾ ದೇಶವನ್ನ ರಕ್ಷಿಸೋದಕ್ಕೋಸ್ಕರ ಜಪಾನಿನ ವಿರುದ್ಧ ಇವರು ಕೂಡ ಯುದ್ಧಕ್ಕೆ ಬಂದಿದ್ರು. History has recorded some of his memorable experiences. ಇತಿಹಾಸವು ಅವರ ಕೆಲವು ಸ್ಮರಣೀಯ ಅನುಭವಗಳನ್ನ ಮಾತ್ರ ದಾಖಲಿಸೈತಿ. ಅವರ ಸಂಪೂರ್ಣವಾದ ವಿವರಣೆಗಳು ಸಿಗಂಗಿಲ್ಲ. ಮೇನ್ ಮೇನ್ ಯಾವದವಲ್ಲ ಅವು ಮಾತ್ರ ನಮ್ಮ ಇತಿಹಾಸ ಒಳಗೆ ಸಿಗ್ತಾವು. One day, as he moved forward with his men against the Japanese army, he got shot by a Japanese soldier, which seriously wounded him. ನೋಡ್ರಿ, ಒಂದು ದಿನ ಏನಾಗ್ತೈತಪ್ಪ ಅಂತಂದ್ರೆ ಅವರು ಜಪಾನಿನ ಸೈನ್ಯದ ವಿರುದ್ಧ ತಮ್ಮ ಜನರೊಂದಿಗೆ ಮುಂದೆ ಸಾಗುತ್ತಿದ್ದಾಗ ಜಪಾನಿನ ಸೈನಿಕನೊಬ್ಬ ಏನ್ ಮಾಡ್ತಾನಪ್ಪ ಅಂತಂದ್ರೆ ಅವರ ಮ್ಯಾಲ ಗುಂಡನ್ನ ಹಾರಿಸ್ತಾನ. ಅದು ಅವರನ್ನ ಸಾಕಷ್ಟು ಗಂಭೀರವಾಗಿ ಗಾಯಗೊಳಿಸುವಂತೆ ಅದು ಗುಂಡು ತಾಕಿತ್ತವರಿಗೆ. Major General David, next one ಎಲ್ಲರೂ ಕೂಡ ಫಿಂಗರ್ ಟಚ್ ಮಾಡ್ರಿ.
Major General David Cowan thought that Manekshaw would lose his life and he immediately pinned his own military cross ribbon on Manekshaw, saying, "A dead person cannot be awarded a military cross." ನೋಡ್ರಿ, ಅವಾಗ ಗಂಭೀರವಾದ ಗಾಯವನ್ನಗೊಂಡಿರ್ತಕ್ಕಂಥ ಶಾ ಮಣೇಕ್ಷ ಅವ್ರು ಹೇಳ್ತಾರ, ಅವಾಗಿನ ಸಮಯದಲ್ಲಿ, ಆ ಯುದ್ಧದ ಸಮಯದಲ್ಲಿ ಮೇಜರ್ ಜನರಲ್ ಯಾರಿದ್ರಪ್ಪ ಅಂತಂದ್ರ ಡೇವಿಡ್ ಕೋವನ್ ಅಂತಕ್ಕಂಥವ್ರಿದ್ರು. ಮಣೇಕ್ಷ ತನ್ನ ಪ್ರಾಣವನ್ನ ಕಳೆದುಕೊಳ್ತಾನೋ, ಇನ್ನು ಸಾಯ್ತಾನೋ ಅಂತ ಅವ್ರು ತಿಳ್ಕೊಂಡ ಕೇಶಿಂದ ಏನ್ ಮಾಡ್ತಾರಪ್ಪ ಅಂತಂದ್ರ, ತಕ್ಷಣವೇ ಸಡನ್ ಆಗಿ ಆ ಮಣೇಕ್ಷ ಮೇಲೆ ತಮ್ಮದೇ ಆದ ಮಿಲಿಟರಿ ಕ್ರಾಸ್ ರಿಬ್ಬನ್ ಅನ್ನ, ಅಂದ್ರ ಆ ಆರ್ಮಿಯಲ್ಲಿ ಬರ್ತಕ್ಕಂತ ಒಂದು ರಿಬ್ಬನ್ ಅನ್ನ, ಪ್ರಮೋಷನ್ ಅಂತಕ್ಕಂತ ಒಂದು ರಿಬ್ಬನ್ ಅನ್ನ ಅಂಟಿಸ್ತಾರ ಅವರಿಗೆ. ನೋಡ್ರಿ, ಸತ್ತ ವ್ಯಕ್ತಿಗೆ ಮಿಲಿಟರಿ ಕ್ರಾಸ್ ನೀಡಲು ಸಾಧ್ಯವಿಲ್ಲ ಅಂತ ಹೇಳಿಕಿಸಿಂದ ಆ ಶಾಮ್ ಮಣೇಕ್ಷ ಅವರು ಹೇಳ್ತಾರ. ಆ ಸಡನ್ ಆಗಿ ಅವಾಗ ಮಣೇಕ್ಷ ಹೇಳ್ತಾರ ನೋಡ್ರಿ, ಒಂದು ಆರ್ಮಿಯಲ್ಲಿ ಕೊಡ್ತಕ್ಕಂತ ಒಂದು ಗೌರವಾನ್ವಿತವಾಗಿರ್ತಕ್ಕಂಥ ಒಂದು ಕ್ರಾಸ್ ರಿಬ್ಬನ್, ಅದು ಮಿಲಿಟರಿ ಅಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರಿಗೆ ಜೀವಂತವಾಗಿ ಕೊಡ್ತಿರ್ತಕ್ಕಂಥದ್ದು. ಆ ಸಿಂಬಲ್ ಅನ್ನ ಅವರಿಗೆ ಕೊಡ್ತಿರ್ತಾರ, ಅಂಟಿಸ್ತಿರ್ತಾರ, ಇನ್ನು ಸತ್ತಿರುದಿಲ್ಲ ಶಾ ಮಣೇಕ್ಷ. ಆ ಸಮಯದಲ್ಲಿ ಅವ್ರು ಹೇಳ್ತಾರಪ್ಪ ಏನಂತಂದ್ರೆ, ಗಂಭೀರವಾಗಿ ಗಾಯನಗೊಂಡಿರ್ತಕ್ಕಂಥ ಶಾ ಮಣೇಕ್ಷ ಅವ್ರು ಹೇಳ್ತಾರ ಆ ಮೇಜರ್ ಅವರಿಗೆ, Manekshaw saying, "A dead person cannot be awarded a military cross." ಸತ್ತ ವ್ಯಕ್ತಿಗೆ ಈ ಮಿಲಿಟರಿ ಕ್ರಾಸ್ ಅನ್ನ ನೀಡಕ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಈ ಶಾ ಮಣೇಕ್ಷ ಅವರು ಹೇಳ್ತಾರ. ಓಕೆ, ಗೊತ್ತಾಯ್ತಲ್ಲ ವಿದ್ಯಾರ್ಥಿಗಳೇ? ಇನ್ನು ನೆಕ್ಸ್ಟ್ ಒನ್ ಪೇಜ್ ನಂಬರ್ 2 ಅಲ್ಲಿ ಬರ್ತಕ್ಕಂಥ ಕೊನೆಯ ಪ್ಯಾರವನ್ನ ನೋಡೋಣ. This incident shows how Manekshaw had the unique distinction of having got honored for his bravery on the battlefront itself. ಈ ಘಟನೆಯು ಮಣೇಕ್ಷ ಅವರು ಯುದ್ಧ ಭೂಮಿಯಲ್ಲಿಯೇ ತೋರಿಸಿದ ಧೈರ್ಯಕ್ಕಾಗಿ ಗೌರವಕ್ಕೆ ಪಾತ್ರರಾದ ವಿಶಿಷ್ಟವಾದ ಒಂದು ಹೆಗ್ಗಳಿಕೆಯನ್ನ ಹೇಗೆ ಹೊಂದಿದ್ದರು ಎಂಬುದನ್ನ ತೋರಿಸ್ತೈತಿ ಅಂತಕ್ಕಂಥದ್ದು ಇಲ್ಲಿ ನಮಗ ಅವರ ಸ್ವಭಾವವನ್ನ ನೋಡಿದ ಕೂಡ ಗೊತ್ತಾಗ್ತೈತಿ. To everyone's surprise, Manekshaw soon recovered from his injury, not to rest, but to take more active part in challenging battles and to ನೋಡ್ರಿ, ಇಲ್ಲಿ ಶ್ಯಾಮ್ ಮಣೇಕ್ಷ ಅವರ ಯುದ್ಧ ಭೂಮಿಯಲ್ಲಿ ತೋರಿರ್ತಕ್ಕಂಥ ಧೈರ್ಯವೇ ಅವರ ಗೌರವಕ್ಕೆ ಪಾತ್ರರಾದ ವಿಶಿಷ್ಟ ಹೆಗ್ಗಳಿಕೆಯನ್ನ ಅವರು ಹೇಗೆ ಹೊಂದಿದ್ರು ಎಂಬುದನ್ನು ನಮಗೆ ತೋರಿಸ್ತೈತಿ. ಎಲ್ಲರಿಗೂ ಕೂಡ ಆಶ್ಚರ್ಯವಾಗುವಂತೆ ಮಣೇಕ್ಷ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ, ಶೀಘ್ರದಲ್ಲೇ ತಮ್ಮ ಗಾಯದಿಂದ ಚೇತರಿಸ್ಕೊಳ್ತಾರ, ಆರಾಮಾಗ್ತಾರ. ವಿಶ್ರಾಂತಿ ಪಡೆಯಲಾರದೆ, ವಿಶ್ರಾಂತಿಯನ್ನ ಹೊಂದಲಾರದೆ, ಆದರೆ ಸವಾಲಿನ ಯುದ್ಧಗಳಲ್ಲಿ ಹೆಚ್ಚು ಸಕ್ರಿಯವಾಗಿ ಭಾಗವಹಿಸ್ತಾರ. ಅವರು ಮತ್ತೆ ತಮ್ಮ ಇಂಜೂರ್ ಆಗಿರ್ತಕ್ಕಂಥ ಬಾಡಿಯನ್ನ ಆರೋಗ್ಯವಾಗಿ ಆಗಿಸಿಕೊಂಡು ಮತ್ತೆ ಯುದ್ಧದಲ್ಲಿ ಪಾಲ್ಗೊಳ್ತಾರ ಅಂತಕ್ಕಂಥದ್ದು ಈ ಪ್ಯಾರಾಗ್ರಾಫ್ ಅಲ್ಲಿದೆ. ಓಕೆ, ನೆಕ್ಸ್ಟ್ ಪ್ಯಾರಾವನ್ನು ಓಪನ್ ಮಾಡ್ರಿ. Page number 3. Page number 3 ಅಲ್ಲಿ shoulder responsible assignments. Listen here, students. Shoulder responsible assignments. ಇವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಮತ್ತೆ ತಮ್ಮ ಗಾಯದಿಂದ ಚೇತರಿಸಿಕೊಂಡು ಜವಾಬ್ದಾರಿಯುತ ಕಾರ್ಯನಿಯೋಜನೆಗಳನ್ನ ಮಾಡ್ತಾರೋ, ಸಾಕಷ್ಟು ಜವಾಬ್ದಾರಿಗಳನ್ನ ತಮ್ಮ ಮೇಲೆ ಹೊತ್ಕೋತಾರ. In all these, Manekshaw was highly successful and victorious. ಇವೆಲ್ಲವುಗಳಲ್ಲಿ ಇವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಅತ್ಯಂತ ಯಶಸ್ವಿ ಮತ್ತು ವಿಜಯಶಾಲಿಗಳಾಗ್ತಾರ. ಮತ್ತೆ ಈ ಯುದ್ಧದಲ್ಲಿ ಇವರು ಯಶಸ್ವಿಯನ್ನ ಕಾಣ್ತಾರ, ಜಯಶಾಲಿಗಳಾಗ್ತಾರ. Manekshaw was very cordial with his fellow soldiers. ಈ ಸ್ಯಾಮ್ ಮಣೇಕ್ಷಾ ಅವರು ತಮ್ಮ ಸಹ ಸೈನಿಕರೊಂದಿಗೆ ತುಂಬಾ ಸೌಹಾರ್ದಯುತರಾಗಿದ್ದರು. ಇವರು ಬಹಳಷ್ಟು ಪ್ರೀತಿಯಿಂದ ಇದ್ರು. Manekshaw was a very cordial with his fellow soldiers ಅಂದ್ರೆ ಈ ಸ್ಯಾಮ್ ಮಣೇಕ್ಷಾ ಅವರು ತಮ್ಮ ಸಹ ಸೈನಿಕರೊಂದಿಗೆ ಬಹಳಷ್ಟು ಪ್ರೀತಿ ಸೌಹಾರ್ದದಿಂದ ಇದ್ರು ಅಂತಕ್ಕಂಥದ್ದು. He was so warm and kind hearted that the warriors in the Gurkha regiment would compose and sing songs in praise of his humaneness. ಇಲ್ಲಿ ಬರ್ತಕ್ಕಂಥದ್ದು ಅವರು ತುಂಬಾ ಆತ್ಮೀಯ ಮತ್ತು ದಯಾಳುಗಳಾಗಿದ್ರು. ಗುರ್ಖಾ ರೆಜಿಮೆಂಟ್ ನಲ್ಲಿರ್ತಕ್ಕಂಥ ಯೋಧರು, ಅಲ್ಲಿ ಒಂದು ಪ್ಲೇಸ್ ಹೆಸರದು, ಗುರ್ಖಾ ರೆಜಿಮೆಂಟ್ ಅಂತಕ್ಕಂಥದ್ದು ಒಂದು ಪ್ಲೇಸ್ ಹೆಸರು. ಅಲ್ಲಿರುವ ಯೋಧರು ಅವರ ಮಾನವೀಯತೆಯನ್ನ ಹೊಗಳ್ತಾ ಇದ್ರು. ಅವರಲ್ಲಿರ್ತಕ್ಕಂಥ ಹುಮ್ಯಾನೆಸ್ ಅಂದ್ರೆ ಕೈಂಡ್ನೆಸ್, ಮಾನವೀಯತೆ, ದಯೆಯನ್ನ ಹೊಗಳುತ್ತಾ ಹಾಡುಗಳನ್ನ ರಚಿಸಿ ಹಾಡ್ತಾ ಇದ್ರು. ಅಲ್ಲಿರ್ತಕ್ಕಂಥ ಜನ, ಗುರ್ಖಾ ರೆಜಿಮೆಂಟ್ ನಲ್ಲಿರ್ತಕ್ಕಂಥ ಜನರು ಸ್ಯಾಮ್ ಮಣೇಕ್ಷಾ ಅವರ ಮೇಲೆ ಹಾಡುಗಳನ್ನ ಹಾಡಿ ಹೊಗಳ್ತಾ ಇದ್ರು. His superiors too had an appreciation for his service and sense of duty, devotion and commitment. ಅವರ ಮೇಲಾಧಿಕಾರಿಗಳು ಕೂಡ, ಸ್ಯಾಮ್ ಮಣೇಕ್ಷಾ ಅವರ ಮೇಲಿರ್ತಕ್ಕಂಥ ಅಧಿಕಾರಿಗಳು ಕೂಡ ಸಹ ಅವರ ಸೇವೆ ಮತ್ತು ಕರ್ತವ್ಯ ಪ್ರಜ್ಞೆ, ಅವರಲ್ಲಿರ್ತಕ್ಕಂಥ ಭಕ್ತಿ ಮತ್ತು ಬದ್ಧತೆಯ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ರು. ಸಾಕಷ್ಟು ಇವರ ಮೇಲೆ ಅಭಿಮಾನವನ್ನ ಹೊಂದಿದ್ರು. General Sir Roy Bucher, the British Commander in Chief of the Indian Army, described Manekshaw as the very best staff officer he ever had.
ಭಾರತೀಯ ಸೇನೆಯ ಬ್ರಿಟಿಷ್ ಕಮಾಂಡರ್ ಆಗಿರ್ತಕ್ಕಂಥ in chief General Sir Roy Bucher ಅಂತಕ್ಕಂಥವರು ಮನೆಕ್ಷಾ ಅವರನ್ನ ಅವರು ಕೂಡ ಏನಂತ ಕರೆದಿದ್ರಪ್ಪ ಅಂತಂದ್ರ, ಒಬ್ಬ ಅತ್ಯುತ್ತಮ ಸಿಬ್ಬಂದಿ ಅಧಿಕಾರಿ ಅಂತ ಅವರನ್ನ ಬಣ್ಣಿಸಿದ್ರು, ಅವರನ್ನ ಹೊಗಳಿದ್ರು ಅಂತಕ್ಕಂಥದ್ದು ಈ ಪ್ಯಾರಾಗ್ರಾಫ್ ಅಲ್ಲಿ ಇದೆ. Okay, next one paragraph, touch your fingers. In June 1969, he succeeded General Kumaramangalam as the eighth chief of the Army Staff. June 1969ರಲ್ಲಿ ಅವರು ಜನರಲ್ ಕುಮಾರಮಂಗಲಂ ಅವರ ನಂತರ ಇವರು ಏನಾಗ್ತಾರಪ್ಪ ಅಂತಂದ್ರೆ, ಸೇನಾ ಸಿಬ್ಬಂದಿಯ ಎಂಟನೆಯ ಮುಖ್ಯಸ್ಥರಾಗಿ ಅಧಿಕಾರವನ್ನ ವಹಿಸ್ಕೊಳ್ತಾರ. 1969ರಲ್ಲಿ ಜನರಲ್ ಕುಮಾರಮಂಗಲಂ ಅವರ ನಂತರ ಎಂಟನೆಯ ಸೇನಾ ಸಿಬ್ಬಂದಿಯ ಸೇನಾ ಮುಖ್ಯಸ್ಥರಾಗಿ ಇವರು ಸ್ಯಾಮ್ ಮಣೇಕ್ಷ ಅವರು ಆಯ್ಕೆ ಆಗ್ತಾರ, ವಹಿಸ್ಕೊಳ್ತಾರ. As a commander, he served the nation with dedication, and within 2 years of his promotion to his highest rank, he had to lead the Indian Army to confront the designs of the neighboring Pakistan in 1971. ಸೇನಾ ಮುಖ್ಯಸ್ಥರಾಗಿ ಇವರು ಆಗಿದ್ದ ನಂತರ ಇವರು ಕಮಾಂಡರ್ ಆಗಿ ಅವರು ದೇಶಕ್ಕೆ ಸಮರ್ಪಣಾ ಭಾವದಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಮತ್ತು ಈ ಅತ್ಯುನ್ನತ ಹುದ್ದೆಗೆ ಬಡ್ತಿಯನ್ನ ಪಡೆದ 2 ವರ್ಷಗಳಲ್ಲಿ ಇವರು ಬಡ್ತಿಯನ್ನ ಪಡೆದ 2 ವರ್ಷಗಳಲ್ಲಿ 1971ರಲ್ಲಿ ನೆರೆಯ ದೇಶವಾದ ಪಾಕಿಸ್ತಾನ್, ನಮ್ಮ ನೆರೆಯ ದೇಶವಾದ ಪಾಕಿಸ್ತಾನದ ತಂತ್ರಗಳನ್ನ ಎದುರಿಸಲು ಅವರು ಭಾರತೀಯ ಸೇನೆಯನ್ನ ಮುನ್ನಡೆಸಿಕೊಳ್ಬೇಕಾಗ್ತೈತಿ. ಅಂದ್ರೆ ನಮ್ಮ ಭಾರತೀಯ ಸೇನಾ ಮುಖ್ಯಸ್ಥರಾಗಿ ಅವರು ಮುಂದುವರಿಬೇಕಾಗ್ತೈತಿ. 1971ರಲ್ಲಿ ನಡೀತಕ್ಕಂಥ ಪಾಕಿಸ್ತಾನ್ ಮತ್ತು ಇಂಡಿಯಾ ಅಟ್ಯಾಕ್ ನೋಡ್ರಿ. 1971ರಲ್ಲಿ ನಮ್ಮ ಪಾಕಿಸ್ತಾನ್ ಮತ್ತು ಭಾರತದ ನಡುವೆ ಯುದ್ಧ ನಡೆದಿರ್ತೈತಿ. ಅವಾಗ ನಮ್ಮ ಭಾರತದ ಪರವಾಗಿ ಸೇನಾ ಮುಖ್ಯಸ್ಥರಾಗಿ ಯಾರು ಇರ್ತಾರಪ್ಪ ಅಂತಂದ್ರ ಈ ಸ್ಯಾಮ್ ಮಣೇಕ್ಷ ಅವರೇ ಇರ್ತಾರ. The entire nation stood united to salute its illustrious and brave children. ಇಲ್ಲಿ ಏನಪ್ಪಾ ಅಂತಂದ್ರ, ಈ ಶ್ಯಾಮ್ ಮಣೇಕ್ಷ ಅವರು ಇಡೀ ರಾಷ್ಟ್ರವು ಅದರ ಶ್ರೇಷ್ಠ ಮತ್ತು ಧೈರ್ಯಶಾಲಿ ಮಕ್ಕಳಿಗೆ ನಮಸ್ಕರಿಸಲು ಒಗ್ಗಟ್ಟಿನಿಂದ ಏನ್ ಮಾಡ್ತೈತಿಪ್ಪ ಅಂತಂದ್ರೆ, ಅವತ್ತು ನಮ್ಮ ಭಾರತ ದೇಶ ಎದ್ದು ನಿಲ್ತೈತಿ ಅಂತಕ್ಕಂಥದ್ದನ್ನ ಇಲ್ಲಿದೆ. ಓಕೆ, ನೆಕ್ಸ್ಟ್ ಒನ್ ನೋಡೋಣ.
In recognition of his services to the nation, he was conferred with a lot of titles, honors and was awarded many medals. ಈ ಶ್ಯಾಮ್ ಮಣೇಕ್ಷ ಅವರು ಇಷ್ಟೊಂದು ಸೇನಾ ಮುಖ್ಯಸ್ಥರಾಗಿ ತಮ್ಮ ಧೈರ್ಯದಿಂದ ಯುದ್ಧವನ್ನ ಮಾಡಿದ್ರು. ರಾಷ್ಟ್ರಕ್ಕೆ ಅವರ ಸೇವೆಗಳನ್ನ ಗುರುತಿಸಿ, ನಮ್ಮ ದೇಶಕ್ಕಾಗಿ ದುಡಿದಿರ್ತಕ್ಕಂಥ ಇವರ ಸೇವೆಯನ್ನ ಗುರುತಿಸಿ ಅವರಿಗೆ ಹಲವಾರು ಬಿರುದುಗಳು, ಗೌರವಗಳು ಮತ್ತು ಅನೇಕ ಪದಕಗಳನ್ನ ನೀಡಲಾಗ್ತೈತಿ. ಅದರಲ್ಲಿ ಯಾವ್ಯಾವಪ್ಪ ಅಂತಂದ್ರ, these include Padma Vibhushan in 1972 and the title Field Marshal in 1973. Retiring from a service in 1973, Manekshaw settled in Coonoor in Nilgiris in a contribution to the nation. ನೋಡ್ರಿ, ಸಾಕಷ್ಟು ಪದಕಗಳನ್ನ, ಸಾಕಷ್ಟು ಗೌರವಾನ್ವಿತ ಮೆಡಲ್ಸ್ಗಳನ್ನ ಇವರು ಪಡ್ಕೊಂಡಿರ್ತಾರೆ, ಪ್ರಶಸ್ತಿಗಳನ್ನ. ಅದರಲ್ಲಿ ಯಾವ್ಯಾವಪ್ಪ ಅಂತಂದ್ರ, 1972ರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ ಮತ್ತು 1973ರಲ್ಲಿ ಫೀಲ್ಡ್ ಮಾರ್ಷಲ್ ಎಂಬ ಬಿರುದನ್ನ ಇವರಿಗೆ ಬಂದಿರ್ತೈತಿ. 1973ರಲ್ಲಿ ಸೇವೆಯಿಂದ ಇವ್ರು ಏನಾಗ್ತಾರಪ್ಪ ಅಂತಂದ್ರ ನಿವೃತ್ತಿಯನ್ನ ಹೊಂತಾರ. ರಿಟೈರ್ಡ್ ಅಂದ್ರೆ ನಿವೃತ್ತಿಯನ್ನ ಹೊಂತಾರ. ಅದು ಎಲ್ಲಿಪ್ಪ ಅಂತಂದ್ರ ನೀಲಗಿರಿಯ ಕೂನೂರಿನಲ್ಲಿ ಇವರು ನೆಲೆಸ್ತಾರ. ಅದರ ನಂತರ ರಿಟೈರ್ಡ್ ಆದ ನಂತರ ನೀಲಗಿರಿಯ ಕೂನೂರು ಅಂತಕ್ಕಂಥ ಒಂದು ಸ್ಥಳದಲ್ಲಿ ಇವರು ನೆಲೆಸ್ತಾರ. ರಾಷ್ಟ್ರಕ್ಕೆ ಅವರ ಕೊಡುಗೆ ಸಾಕಷ್ಟು ಇದೆ ಅಂತಕ್ಕಂಥದ್ದು ಈ ಪ್ಯಾರಾಗ್ರಾಫ್ ಅಲ್ಲಿ ನಮಗೆ ಗೊತ್ತಾಗ್ತೈತಿ. ಓಕೆ, ನೆಕ್ಸ್ಟ್ ಪೇಜ್ ಅನ್ನು ಓಪನ್ ಮಾಡ್ರಿ ವಿದ್ಯಾರ್ಥಿಗಳೇ. ಕಂಟಿನ್ಯೂ ಆಗಿ ನೆಕ್ಸ್ಟ್ ಪೇಜ್ ಅನ್ನು ನೋಡೋಣ. Continued till his death in June 2008 at the military hospital in Nilgiris in Tamil Nadu. ಇವರು ನೆಕ್ಸ್ಟ್ ಏನ್ ಮಾಡ್ತಾರಪ್ಪ ಅಂತಂದ್ರ, ಜೂನ್ ಅಂದ್ರೆ ಆರ್ಮಿಯಿಂದ ರಿಟೈರ್ಮೆಂಟ್ ಅನ್ನ ಹೊಂದಿರ್ತಾರ. ಯಾವಾಗ? 1973ರಲ್ಲಿ ಆರ್ಮಿ ಸೇನೆಯಿಂದ ರಿಟೈರ್ಮೆಂಟ್ ಆಗಿ ಇವರು ಕೂನೂರು ನೀಲಗಿರಿಯಲ್ಲಿ ಅಂತ ಒಂದು ಪ್ಲೇಸ್ ಅಲ್ಲಿ ವಾಸಿಸ್ತಾ ಇರ್ತಾರ. ತದನಂತರ ಜೂನ್ 2008ರಲ್ಲಿ ತಮಿಳುನಾಡಿನ ನೀಲಗಿರಿಯಲ್ಲಿರುವ ಮಿಲಿಟರಿ ಆಸ್ಪತ್ರೆಯೊಳಗ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಸಾವನ್ನಪ್ತಾರ, ತಮ್ಮ ಕೊನೆಯ ಉಸಿರನ್ನ ಎಳಿತಾರ ಅಂತಕ್ಕಂಥದ್ದು ಇಲ್ಲಿ ಇದೆ. ಓಕೆ, ಅಲ್ಲಿ ನೋಡ್ರಿ, ಪಿಕ್ಚರ್ಗಳಲ್ಲಿ ನಿಮ್ಗೆ ತೋರ್ಸ್ಯಾರ ವಿದ್ಯಾರ್ಥಿಗಳೇ, ಸಾಕಷ್ಟು ಯಾವ ರೀತಿಯಾಗಿ ಯುದ್ಧಗಳು ನಡೆದಾವು. ಅಲ್ಲಿ ಶ್ಯಾಮ್ ಮಣೇಕ್ಷ ಅವ್ರು ಅದಾರ ನೋಡ್ರಿ, ಯಾವ ರೀತಿ ಅವ್ರು ಇದ್ರು, ಎಷ್ಟು ಭಯಂಕರವಾಗಿ ಯುದ್ಧ ಪಿಕ್ಚರ್ಗಳನ್ನು ತೋರಿಸಿದಾರ, ಅದನ್ನ ನೋಡ್ರಿ. ಓಕೆ.
ನೆಕ್ಸ್ಟ್ ಒನ್ ಪ್ಯಾರಾಗ್ರಾಫ, ಇದು ಕೊನೆಯದಾಗಿರ್ತಕ್ಕಂಥದ್ದು. ಲಾಸ್ಟ್ ಪ್ಯಾರಾಗ್ರಾಫ್ ಅನ್ನ ನೋಡೋಣ ವಿದ್ಯಾರ್ಥಿಗಳೇ. A man known for his distinguished service, untiring selfless struggle, he felt that there should be no reason to stop working until one has a to. ವಿಶಿಷ್ಟ ಸೇವೆ, ಅವಿಶ್ರಾಂತ ನಿಸ್ವಾರ್ಥ ಹೋರಾಟಕ್ಕೆ ಹೆಸರುವಾಸಿಯಾಗಿದ್ದ ಸ್ಯಾಮ್ ಮಣೇಕ್ಷ ಅವರು ಕೆಲಸ ನಿಲ್ಲಿಸುವವರೆಗೂ, ತಾವು ತಮ್ಮ ಜೀವನ ಇರುವವರೆಗೂ ಕೂಡ ಇವರ ಕೆಲಸನ ನಿಲ್ಲಿಸಲಿಲ್ಲ, ಯಾವುದೇ ಕಾರಣ ಕೂಡ ಇವರು ಹೇಳಿಲ್ಲ ಅಂತಕ್ಕಂಥದ್ದು ಇಲ್ಲಿ ಈ ಕವಿ ಭಾವಿಸ್ತಾರ ಅಂತಕ್ಕಂಥದ್ದು. Field Marshal Sam Manekshaw is a war hero. ನೋಡ್ರಿ, ಇಲ್ಲಿ ಏನಪ್ಪಾ ಅಂತಂದ್ರ ಫೀಲ್ಡ್ ಮಾರ್ಷಲ್ ಸ್ಯಾಮ್ ಮನೇಕ್ಷ ಒಬ್ಬ ಯುದ್ಧ ವೀರ ಅಂತಕ್ಕಂಥದ್ದ ಇಲ್ಲಿ ನಮಗ ತೋರಿಸ್ಕೊಡ್ತೈತಿ. ಅವರಿಗೆ ಬಂದಿರತಕ್ಕಂಥ ಪ್ರಶಸ್ತಿ ಯಾವ್ದಪ್ಪ ಅಂತಂದ್ರೆ ಫೀಲ್ಡ್ ಮಾರ್ಷಲ್ ಅಂತಕ್ಕಂಥ ಒಂದು ಬಿರುದು. ಈ ಶ್ಯಾಮ್ ಮನೇಕ್ಷ ಒಬ್ಬ ಯುದ್ಧದ ವೀರ ಅಂತಕ್ಕಂಥದ್ದನ್ನ ಗುರುತಿಸ್ತೈತಿ. It is a certain that he will dwell in the hearts of millions of Indians because he made the nation proud by his dedicated service. ಅವರು ತಮ್ಮ ಸ್ಯಾಮ್ ಮನೇಕ್ಷ ಅವರು ತಮ್ಮ ಸಮರ್ಪಿತ ಸೇವೆಯಿಂದ ದೇಶವನ್ನು ಹೆಮ್ಮೆ ಪಡುವಂತೆ ಮಾಡಿದ್ದರಿಂದ ಲಕ್ಷಾಂತರ ಭಾರತೀಯರ ಹೃದಯದಲ್ಲಿ ಇವತ್ತಿನ ದಿನ ನೆಲೆಸ್ಯಾರು ಅಂತಕ್ಕಂಥದ್ದು ಇದು ಖಚಿತವಾಗಿ ನಮಗೆ ಕಂಡು ಬರ್ತಕ್ಕಂಥದ್ದು. ನಮಗೆ ಇವಾಗ ನಾವು ನೋಡಿಲ್ಲ, ಆದ್ರೂ ಕೂಡ ಅವ್ರ ಬಗ್ಗೆ ಕೇಳಿದಾಗ ನಮಗೆ ಎಷ್ಟು ಒಂದು ಅದ್ಭುತ ಅನಿಸ್ತೈತಲ್ಲ. ಅದೇ ರೀತಿಯಾಗಿ ಶ್ಯಾಮ್ ಮನೇಕ್ಷ ಅವರ ಬಗ್ಗೆ ನಾವು ತಿಳ್ಕೊಂಡಿವಿ. ಇಷ್ಟೇ ಅಲ್ದ, ನೀವು ಕೂಡ ಒಂದು ದೇಶಕ್ಕಾಗಿ ತ್ಯಾಗದ ಭಾವನೆಯನ್ನ ಇಟ್ಕೊಡ್ರಿ. ನೀವು ಕೂಡ ಒಬ್ಬ ದೇಶ ಸೈನಿಕರಾಗ್ರಿ, ದೇಶವನ್ನ ಕಾಯ್ತಕ್ಕಂಥ ಪ್ರಾಮಾಣಿಕ ಯೋಧರಾಗ್ರಿ ಅಂತಕ್ಕಂಥ ಒಂದು ಹಿತದೃಷ್ಟಿಯಿಂದ ನಿಮಗೆ ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಈ The Warrior Who Brought Glory ಅಂತಕ್ಕಂಥ ಲೆಸನ್ ಅನ್ನ ಇಟ್ಟಾರ. ಓಕೆ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನೀವು ಪದೇ ಪದೇ ಟೆಕ್ಸ್ಟ್ ಬುಕ್ ಅಲ್ಲಿ ಓದ್ರಿ, ಇವ್ರ ಬಗ್ಗೆ ತಿಳ್ಕೊಡ್ರಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಕ್ಲಾಸಲ್ಲಿ ಇದರ ಕ್ವಶನ್ ಆನ್ಸರ್ಸ್ಗಳನ್ನು ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ, ಓಕೆ, ಇವತ್ತಿನ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ.